ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಭಾಷೆ ನಮ್ಮ ಜೀವನದಲ್ಲಿ ಹೇಗೆ ಪರಿಣಾಮವನ್ನು ಬೀರುತ್ತೆ ಮತ್ತು ಭಾಷೆಯಿಂದ ನಮ್ಮ ದೈಹಿಕ ಮಾನಸಿಕ ತೊಂದರೆಗಳು ಅಥವಾ ರೋಗ ಬರಲಿಕ್ಕೆ ಸಾಧ್ಯವಿದೆಯಾ? ಭಾಷೆಯಿಂದ ನಮ್ಮ ದೇಹ ಮನಸ್ಸಿನಲ್ಲಿ ಆಗುವಂತಹ ಪರಿಣಾಮಗಳು ಮತ್ತು ನಾವು ಮೂಲ ಭಾಷೆಯನ್ನ ಯಾವ ಭಾಷೆಯನ್ನಾಗಿ ನಾವು ಮಾತಾಡುವುದು ಉತ್ತಮ ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಭಾಷೆ ಮತ್ತು ನಮ್ಮ ದೇಹ ಮನಸ್ಸಿನ ಸಂಬಂಧ ಏನಿದೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಭಾಷೆ ಅಂದ ತಕ್ಷಣ ನಾವು ಮೂಲವಾಗಿ ಯೋಚನೆ ಮಾಡ್ತಾ ಹೋದಾಗೆಲ್ಲ ನಮ್ಮ ಮಾತೃಭಾಷೆ ನಮ್ಮ ಕಣ್ಣೆದುರಿಗೆ ಬರೋದು ಅಥವಾ ನಮ್ಮ ಮನಸ್ಸಿನಲ್ಲಿ ಬರೋದು. ಅದಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ನಾವೇನಾದ್ರು ನೋಡಿದ್ವಿ ಅಂತ ಹೇಳಿದ್ರೆ ನಾವು ಸಂಸ್ಕೃತ ಭಾಷೆಯನ್ನ ಬಹಳಷ್ಟು ಗೌರವದಿಂದ ಮತ್ತು ಬಹಳ ಆಧ್ಯಾತ್ಮಿಕವಾದ ಒಂದು ಭಾಷೆ ಅಂತಲೂ ನಾವು ಪರಿಗಣಿಸ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಸಂಸ್ಕೃತ ಭಾಷೆ ದೈವಿಕ ಭಾಷೆ ಅಂತಲೂ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಭಾಷೆ ಏನಿದೆಯಲ್ಲ, ಇದು ಬರೀ ಒಂದು ಸಂವೇದನಾ ವಿಚಾರಗಳನ್ನ ಬೇರೆಯವರಿಗೆ ತಿಳಿಸುವಂತಹ ಒಂದು ಮಾಧ್ಯಮವಷ್ಟೇ ಅಲ್ಲ, ನಾವು ಏನನ್ನ ಯೋಚಿಸ್ತೀವಿ, ನಮ್ಮ ಭಾವನೆಗಳು ಏನಿವೆ ಮತ್ತು ಈ ಭಾವನೆಗಳು ಯೋಚನೆಗಳು ನಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತೆ ಅಂತ ನಾನು ಸ್ವಲ್ಪ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಿಮಗೆ ಗೊತ್ತಿರೋ ಹಾಗೆ, ಎಲ್ಲರಿಗೂ ಗೊತ್ತಿರುವ ಹಾಗೆ, ನಕಾರಾತ್ಮಕ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ದೇಹದಲ್ಲಿ, ನಮ್ಮ ಭಾವನಾತ್ಮಕ ರಂಗದಲ್ಲಿ ಒಂದು ಗಂಟುಗಳನ್ನು ಸೃಷ್ಟಿಸುತ್ತೆ ಸ್ನೇಹಿತರೆ. ಅಂತ ಹೇಳಿದ್ರೆ ಅಡೆತಡೆಗಳನ್ನು ಸೃಷ್ಟಿಸುತ್ತೆ. ಸೊ ಈ ಅಡೆತಡೆಗಳು ಅಥವಾ ಗಂಟಾದ ಭಾವನೆಗಳು ರೋಗವನ್ನ ಉತ್ಪತ್ತಿ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ಈಗ ಸೈಂಟಿಫಿಕ್ ರಿಸರ್ಚಲ್ಲಿ ಅಥವಾ ವೈಜ್ಞಾನಿಕ ದೃಷ್ಟಿಕೋನದಿಂದನೂ ಸಹ ಅದು ಸಾಬೀತಾಗಿದೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ನಕಾರಾತ್ಮಕ ವಿಚಾರಗಳ ಒಂದು ಸಂಗತಿಗಳನ್ನ ಗ್ರಹಿಸ್ತಾ ಹೋದ್ವಿ ಅಂತ ಹೇಳಿದ್ರೆ ಅದೇ ಒಂದು ದಿಸೆಯಲ್ಲಿ ನಾವು ನಡೀತಾ ಹೋಗ್ತೀವಿ. ಸೊ ಹೀಗಾಗಿ ನಾವು ಸಕಾರಾತ್ಮಕ ವಿಚಾರಗಳನ್ನ ನಾವು ಮಾಡ್ತಾ ಹೋದ್ವಿ ಅಂದ್ರೆ ಆ ಸಕಾರಾತ್ಮಕ ವಿಚಾರದ ದೃಷ್ಟಿಯ ಒಂದು ದಿಸೆಯಲ್ಲಿ ಹೋಗೋದು ಸರ್ವೇಸಾಮಾನ್ಯ ಸ್ನೇಹಿತರೆ.
ಸೊ ಹೀಗಾಗಿ ಈ ವಿಚಾರಗಳು ಮತ್ತು ಭಾವನೆಗಳು ನಮ್ಮ ದೇಹ ಮನಸ್ಸಿನಲ್ಲಿ ಬಹಳಷ್ಟು ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಮತ್ತು ಮನಸ್ಸಿನಲ್ಲಿ ಆಗತಕ್ಕಂತಹ ಕೆಮಿಕಲ್ ರಿಯಾಕ್ಷನ್ ಅಥವಾ ರಾಸಾಯನಿಕ ಪದಾರ್ಥಗಳ ಉತ್ಪತ್ತಿ ನಮ್ಮ ಒಂದು ಭಾಷೆಯ ಮೇಲೆ, ಭಾಷೆಯ ಮುಖೇನ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಭಾಷೆ ಅಥವಾ ಶಬ್ದ, ಆ ಶಬ್ದಕ್ಕಿಂತ ಮೂಲಕ್ಕೆ ಹೋದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ತರಂಗದ ರೂಪದಲ್ಲಿ ಈ ಒಂದು ಸಂವಾದ ಅಥವಾ ಈ ಒಂದು ವಿಚಾರಗಳ ಮತ್ತು ಭಾವನೆಗಳ ವಿನಿಯೋಗ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಒಂದು ವಿಚಾರ ಬಂತು ಅಂತ ಹೇಳಿದ್ರೆ ಆ ಒಂದು ವಿಚಾರವನ್ನು ನಾವು ಹೇಗೆ ಪ್ರಕಟಣೆಗೊಳಿಸ್ತೀವಿ, ಯಾವ ಒಂದು ಭಾಷೆಯಲ್ಲಿ ನಾವು ವ್ಯಕ್ತಪಡಿಸ್ತೀವಿ ನಮ್ಮ ವಿಚಾರಗಳನ್ನ, ನಮ್ಮ ಭಾವನೆಗಳನ್ನ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಭಾಷೆಯ ಮೂಲಕ್ಕೆ ಹೋದಾಗ ಭಾರತದ ಮೂಲ ಭಾಷೆ ಸಂಸ್ಕೃತ. ಈ ಭಾರತದ ಮೂಲ ಭಾಷೆ ಸಂಸ್ಕೃತದಲ್ಲಿ ಇರತಕ್ಕಂತಹ ಅಕ್ಷರಮಾಲೆ ಮತ್ತು ಶಬ್ದಗಳು ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಅಕ್ಷರಮಾಲೆಯಲ್ಲಿ ಅ, ಆ, ಇ, ಈ, ಉ, ಊ ಈ ಒಂದು ಅಕ್ಷರಮಾಲೆ ಮತ್ತು ವ್ಯಂಜನಗಳು, ಕ, ಖ, ಘ, ಘ, ң ಈ ವ್ಯಂಜನಗಳು, ಈ ಶಬ್ದಗಳು ಮೂಲವಾಗಿ ನಮ್ಮ ನಾಭಿ ಕೇಂದ್ರದಿಂದ ಉತ್ಪತ್ತಿಯಾಗುತ್ತೆ ಸ್ನೇಹಿತರೆ. ಸೊ ಈ ಸಂಸ್ಕೃತ ಬಹಳಷ್ಟು ಪ್ರಾಕೃತಿಕವಾದ ಒಂದು ಭಾಷೆ. ಸೊ ಹೀಗಾಗಿ ಇನ್ನೂ ಒಂದು ಭಾಷೆ ಇದೆ ಸ್ನೇಹಿತರೆ, ಪ್ರಾಕೃತಿಕ ಅಂತಲೂ ನಾವು ಹೇಳ್ತೀವಿ. ಸೊ ಈಗ ಪಾಲಿ ಮತ್ತು ಪ್ರಾಕೃತಿಯಿಂದ ಈ ಸಂಸ್ಕೃತ ಭಾಷೆ ಹುಟ್ಟಿದ್ದು. ಸೊ ಪಾಲಿ ಅನ್ನುವ ಒಂದು ಭಾಷೆ ಇದೆ, ಅದು ಬಹಳಷ್ಟು ಪುರಾತನವಾದ ಒಂದು ಭಾಷೆ, ಅದರ ಬಗ್ಗೆ ನಮ್ಮ ಮಾತು ಬಹಳಷ್ಟು ಕೇಳಿಬರಲ್ಲ. ಆದರೆ ಪ್ರಾಕೃತಿಕ ಅನ್ನುವ ಒಂದು ಭಾಷೆ ಇದೆ, ಅದು ನಮ್ಮ ಕನ್ನಡದಲ್ಲೂ ಇದೆ, ಎಲ್ಲ ಭಾಷೆಯಲ್ಲೂ ಇದೆ. ಈ ಪ್ರಾಕೃತಿಕ ಎಂಬ ಭಾಷೆಯಿಂದ ನಮ್ಮ ಕನ್ನಡ ಭಾಷೆ ಮತ್ತು ವಿವಿಧ ಭಾರತದ ಭಾಷೆಗಳು ಉತ್ಪತ್ತಿಯಾಗಿದೆ. ಸೊ ಹೀಗೆ ಇದರಿಂದನೇ ಸಂಸ್ಕೃತನೂ ಸಹ ಪ್ರಾಕೃತ ಭಾಷೆಯಿಂದನೂ ಉತ್ಪತ್ತಿಯಾಗಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಭಾರತೀಯ ಭಾಷೆಗಳಲ್ಲಿ ಸ್ವರ, ವ್ಯಂಜನಗಳು ಎಲ್ಲವನ್ನ ನಾವು ಸೇರಿಸಿದ್ವಿ ಅಂತ ಹೇಳಿದ್ರೆ 50 ಅಕ್ಷರಗಳು ಬರುತ್ತೆ. ಸೊ ಈ 50 ಅಕ್ಷರಗಳು ನಮ್ಮ ದೇಹ ಮನಸ್ಸಿನ ಮೇಲೆ ಬಹಳಷ್ಟು ದೀರ್ಘವಾದ ಪರಿಣಾಮವನ್ನ ಬೀರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಭಾಷೆಯನ್ನ, ಮಾತೃಭಾಷೆಯನ್ನ ನಾವು ದಿನಂಪ್ರತಿಯಲ್ಲಿ ಉಪಯೋಗಿಸ್ತಾ ಇದ್ರೂ ಸಹಿತ ನಮ್ಮ ಮನಸ್ಸು ಮತ್ತು ದೇಹ ಆರೋಗ್ಯಯುತವಾಗಿರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಅ, ಆ, ಇ, ಈ, ಉ ಇದು ಈ ಶಬ್ದಗಳು ನಮ್ಮ ನಮ್ಮ ನಾಭಿಯಿಂದ ಉತ್ಪತ್ತಿಯಾಗುತ್ತೆ. ಈ ಶಬ್ದಗಳು ಮಾಡತಕ್ಕಂಥ ಪರಿಣಾಮ ಅಂತ ಹೇಳಿದ್ರೆ, ಒಂದು ಈ ನಮ್ಮ ವಿಚಾರಗಳನ್ನ ಬೇರೆಯವರಿಗೆ ತಿಳಿಸುವಂತಹ ಒಂದು ಶಕ್ತಿ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಒಂದು ತರ ಆ ಒಂದು ಶಬ್ದಗಳು ನಮ್ಮ ದೇಹ ಮನಸ್ಸಿನಲ್ಲಿ ಪರಿಣಾಮ ಬೀರುತ್ತೆ. ಸೊ ಹೀಗಾಗಿ ಈ ಶಬ್ದಗಳು ತರಂಗದ ರೂಪದಲ್ಲಿ ನಮ್ಮ ಬಹಿರಂಗ ಮತ್ತು ಅಂತರಂಗದಲ್ಲಿ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ ಸ್ನೇಹಿತರೆ. ಸೊ ಈ ಒಂದು ಶಬ್ದ ಬಹಿರಂಗವಾಗಿ ಬೇರೆಯವರಿಗೆ ನಾವು ಏನನ್ನ ಹೇಳ್ತೀವಿ ಅನ್ನೋದನ್ನು ಅರ್ಥೈಸಿದ್ರೆ, ಅಂತರಂಗದಲ್ಲಿ ಈ ಶಬ್ದಗಳು ನಮ್ಮ ದೇಹ ಮನಸ್ಸಿನಲ್ಲಿ ಆತಂಕ, ಉದ್ವೇಗ ಮತ್ತು ಶಾಂತತೆಯನ್ನ ಸೃಷ್ಟಿ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ನಮ್ಮ ಮಾತೃಭಾಷೆಯನ್ನ ಬಹಳಷ್ಟು ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಒಂದು ಶಬ್ದವನ್ನ ಉತ್ಪತ್ತಿ ಮಾಡುವಾಗ ನಮ್ಮ ಶ್ವಾಸವನ್ನ ಬಳಸ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಶ್ವಾಸದಿಂದ ಈ ಶಬ್ದಗಳು, ಈ ತರಂಗಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಹೀಗಾಗಿ ನಾವು ಸಂಸ್ಕೃತದ ಒಂದಿಷ್ಟು ಮಂತ್ರಗಳನ್ನ ಪಠಿಸಿದ್ವಿ ಅಂತ ಹೇಳಿದ್ರೆ ಅದು ನಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರಿ ನಮ್ಮ ಆರೋಗ್ಯಕ್ಕೆ ಕಾರಣವಾಗುತ್ತೆ ಅಂತ ವೈಜ್ಞಾನಿಕವಾಗಿ ನಿರೂಪಿಸಲ್ಪಟ್ಟಿದೆ ಸ್ನೇಹಿತರೆ. ವೈಜ್ಞಾನಿಕವಾಗಿ ಅದನ್ನ ನಿರೂಪಿಸಿದ್ದಾರೆ. ಸೊ ಹೀಗೆ ನಮ್ಮ ಕನ್ನಡ ಭಾಷೆ, ಸಂಸ್ಕೃತ, ತಮಿಳು, ಮಲಯಾಳಂ, ಹೀಗೆ ನಮ್ಮ ಭಾರತದ ಬಹಳಷ್ಟು ಭಾಷೆಗಳು ಸಂಸ್ಕೃತ ಮೂಲದಿಂದ ಬಂದಿದ್ದು ಅಂತ ಎಲ್ಲರಿಗೂ ತಿಳಿದ ವಿಷಯ ಸ್ನೇಹಿತರೆ. ಸೊ ಹೀಗಾಗಿ.